ನಮಸ್ಕಾರ ರೀ ಎಲ್ಲರಿಗೂ, welcome back to Saptami Shekhar vlogs. ಇವತ್ತು ನಮ್ಮ ವ್ಲಾಗ್ನ್ಯಾಗ ನಮ್ಮ ಬೈಲಹೊಂಗಲ ಜಾತ್ರೆಯನ್ನು ತೋರ್ಸತ್ತನ್ರಿ. ಸಿಂಪಲ್ ಆಗಿರ್ತೈತೆ ರೀ, ಹೋಗಿ ನೋಡ್ಕೊಂಬರ್ರಿ. ಇನ್ನೊಂದು ಏನಂತಂದ್ರೆ ಈ ಗುಡಿ ಇದು ಕಟ್ಟಡ ಚಾಲೂ ಐತಿ, ಹಳಿ ಹನುಮಂತೇವ್ರ ಗುಡಿ ಅಂತಂತಾರೆ ನೋಡ್ರಿ. ಆಲ್ಮೋಸ್ಟ್ ಅಲ್ಲಿ ಬೈಲಹೊಂಗಲದವ್ರೆಲ್ಲ ಗೊತ್ತಿರ್ಬೋದು. ಈ ಕಡೆ ನಾವು ಬೇರೆ ಕಡೆ ಏನಾದ್ರೆ ಬೇರೆ ನಗರದಾಗ ಹಿಂಗಿದ್ರೆ ಅಷ್ಟೊಂದು ಮಡ್ಡಿ ಬಸವನ ಜಾತ್ರೆ ಫುಲ್ ರೀ. ಅದ್ರಾಗ ಒಂದು ಸ್ವಲ್ಪ ಸಿಂಪಲ್ ಅಂತ ಅನ್ಬೋದು. ಅಗ್ದಿ ಏನು ನಮ್ಮ ಹಳ್ಳಿ ಒಳಗೆ ಆಗುವಷ್ಟೇನು ಆಗೋದಿಲ್ಲ ರೀ, ಮೀಡಿಯಮ್ ಹಾಕಿದ್ರೆ ಜಾತ್ರೆ ಚಲೋ ಆಗಿರ್ತೈತೆ ರೀ. ಮತ್ತು ಇನ್ನೊಂದು ಏನಂತಂದ್ರೆ ಆಟದ ಸಾಮಾನು ಅಂತೂ ಭಾಳ ಬಂದಿರ್ತಾವೆ. ಈ ಥರ ಒಂದು ಬ್ಯಾಗ್ ತೊಗೊಂಡು ನೋಡಿರಿ ನಾನು. ಆಮೇಲೆ ಮಕ್ಕಳು ಸ ಆಟ ಸಾಮಾನುಗಳು, ಗೊಂಬೆ, ಆನಂತರ ಇನ್ನಿತರೆ ಆಟ ಸಾಮಾನುಗಳು ನಮ್ಮ ಮನ್ಯಾಗ ಫುಲ್ ಅದಾವ ಅಂತೇಳಿ ನಾನು ಆಕೆ ಏನು ತೊಗೋಕೆ ಹೋಗಲಿಲ್ಲ. ಇದೊಂಥರ ಇನ್ನೊಂದು ನಿಮಗೆ ಗೊಂಬೆ ತೋರಿಸ್ತಾನೆ ನೋಡಿರಿ. ಅದೊಂದು ಗೊಂಬೆ, ಸಣ್ಣದೊಂದು ಬ್ಯಾಗ, ಆನಂತರ ಮತ್ತು ರೀ ಒಂದೆರಡು ಬಲೂನ, ಅದು ಬಬಲ್ಸ್ ಮಾಡ್ತಾರಲ್ಲ ಅದನ್ನು ಒಂದು ಅದೊಂದು ತೊಗೊಂಡ್ರಿ. ಏನು ತೊಗೊಂಡಿಲ್ಲ ಅಂದರೂ ಇಷ್ಟು ತೊಗೊಂಡಾಳು. ಇದನ್ನು ತೊಗೊಂಡ್ರಿ ಅದನ್ನು ಅಲ್ಲೇ ಅವ್ರ ಕೈಯಾಗ ನನ್ನ ಮನೆಗೆ ತಂದ್ರಿ. ನಮ್ಮ ಹಳಿ ಮನೆಗೆ ಹೋಗಿದ್ವಲ್ರಿ, ಅಲ್ಲಿ ಮುರಿದ ಕೈಯ ಕಾಲ ಕಿತ್ತು ಅದನ್ನೆಲ್ಲ ಬಾಡಿ ಎಲ್ಲ ಪೀಸ್ ಪೀಸ್ ಮಾಡಿದ್ಲು. ಅದಕ್ಕೆ ಯಜಮಾನ್ರು ಆಕಿಗೆ ಏನು ಕೊಡಿಸಿರೋ ಹತ್ರ ಆಪ್ರೇಷನ್ ಮಾಡೇ ಬಿಡ್ತಾಳೆ ಆಕೆ ಅಂತ ನಗಾತಿದ್ರು. ಯಾವುದೇ ಒಂದು ವಸ್ತು ಕೊಡ್ಸಿರೋ ಅದನ್ನು ಆಪ್ರೇಷನ್ ಅಂತ ಏನು ರೀ, ಅದು ಮುರಿದು ಹೋಗಿತ್ತಾಳೆ ಅನ್ನೋ ಸಂಬಂಧ ಮಾಡತ್ತಿರು. ಇಲ್ಲೇ ಕಂಪ್ಯೂಟ್ರ್ ಐತ್ರಿ, ಆ ಕಂಪ್ಯೂಟ್ರನ್ನ ಏನು ಮಾಡತ್ತೀರ ಅಂದ್ರೆ ಈಕೆ ಅವ್ರು ನಮ್ಮ ದೊಡ್ಡ ಅಕ್ಕ ಹೇಳತ್ತೀರಿ, ಟೈಪ್ ಮಾಡಿ ಹಿಂಗೆ ಅಂತ ಅನ್ನತ್ತಿರು. ಆಕೆ ಅವಾಗ ನೋಡಿ ಆಕೆ ಹಿಂದಡೆ ಮಾಡೇ ಬಿಟ್ಲು. ಈಗ ತೇರು ಬರೋ ಟೈಮ್ ಐತ್ರಿ, ನಮ್ಮ ಮನೆ ತನಕ ತೇರು ದಾಟಿ ಹೋಕತಿ. ಅದಕ್ಕಾಗಿ ನಾನು ನಿಂತೀನಿ ರೀ ಗುಡಿಗೆ ಹೋಗಿ ಬಂದೆ. ಆಮೇಲೆ ಗುಡಿಗೆ ಹೋಗಿ ಬಂದು ಊಟ ಮಾಡಿದ್ವಿ ರೀ, ಹುಗ್ಗಿ, ಆನಂತರ ಪಲಾವ ಇತ್ತು. ಫುಲ್ ಊಟ ಆಯಿತು. ಊಟ ಆಗಿ ಕುಂತಿದ್ದು ರೀ, ಅಟು ತೇರು ಬಂತ. ಇಲ್ಲಿ ನಾವು ತೇರಿಗೆ ನೀರು ಹಾಕಕ್ಕೆ ನೀರನ್ನು ತುಂಬಿಟ್ಕೊಂಡಿದ್ದು. ಆನಂತರ ತೇರಿಗೆ ಇಲ್ಲಿ ನೋಡಿರಿ ಹೆಣ್ಣು ಹುಡುಗಿಯರು ಕೂಡ ಅದನ್ನು ಬಾರಿಸ್ಕೊಂತ ಹೆಂಗೆ ಹೋಗ್ತಾರೆ. ಅಲ್ಲಿ ಫುಲ್ ಸೌಂಡ್ ಭಾಳ ಐತಿ, ಅದಕ್ಕೆ ನಾನು ಅದನ್ನು ಸ್ಕಿಪ್ ಮಾಡೀನಿ, ಸೌಂಡನ್ನು ತೆಗನಿ. ನಂತರ ಇಲ್ಲಿ ಹನುಮಂತೇವ್ರದ ಶನಿವಾರನೇ ಐತಿ ನೋಡ್ರಿ ಅದು. ಏನಂತಂದ್ರೆ ಜಾತ್ರೆ ಇಲ್ಲೇ ನಮ್ಮ ಹಳ್ಳಿ ಒಳಗೆ ಅಂದ್ರೆ ನಮ್ಮ ತವ್ರ ಮನೆ ಒಳಗೆ ಹನುಮಾನ್ ಜಯಂತಿ ಇರ್ತೈತಿ. ಆದ್ರೆ ಅದು ದವನ ಹುಣ್ಣಿಮೆ ದಿವಸ ಇರ್ತೈತಿ. ದವನದ ಹುಣ್ಣಿಮೆ ಬರ್ತೈತಲ್ಲ, ಅವಾಗ ಇರ್ತೈತಿ ನಮ್ಮ ಊರಾಗ. ಆದ್ರೆ ಇಲ್ಲಿ ನಮ್ಮ ಬೈಲಹೊಂಗಲಾಗ ಜೂನ್ ತಿಂಗಳೊಳಗೆ ಈ ಒಂದು ಜಾತ್ರೆ ಇರ್ತೈತಿ. ಅದನ್ನು ಇವತ್ತು ಹೆಂಗೆ ಹೆಂಗೆ ಅಂತ ಕೇಳಿದ್ರೆ ನನಗೂ ಯಾವ ಹುಣ್ಣಿಮೆ ಇದು ಏನು ಅಷ್ಟೊಂದು ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ಜೂನ್ದಾಗ ಇರ್ತೈತಿ. ಶನಿವಾರಕ್ಕೊಮ್ಮೆ ಅಂದ್ರೆ ಶನಿವಾರ ದಿವಸ ಈ ಒಂದು ತೇರು ಎಳ್ಯೋದಿರ್ತೈತಿ. ಆನಂತರ ಈ ಒಂದು ತೇರು ಹಿಂಗೆ ಹೋಗಿ ಆನಂತರ ಅಲ್ಲೇ ಹುಡೇದ ಬಾವಿ ಅಂತೈತಿ. ಅದರ ಅಂದ್ರೆ ಅಲ್ಲಿ ನೀರು ಜಳಕ ಮಾಡಿಸಿ ಮೂರ್ತಿಗೆ ಮತ್ತು ಆ ಥರ ಇಟ್ಕೊಂಡು ವಾಪಸ್ ಬರ್ತಾರೆ ಅನ್ನೋ ಪ್ರತೀಕ ಐತಿ. ಅಷ್ಟು ನನಗೆ ಗೊತ್ತಿಲ್ಲ. ಯಾರ್ಯಾರು ನನ್ನ ವ್ಲಾಗ್ ನೋಡತ್ತೀರಿ ಎಲ್ಲರಿ, ನಿಮ್ಮೆಲ್ಲರಿಗೂ ಹನುಮಂತನ ಒಂದು ಆಶೀರ್ವಾದ ಕೃಪೆ ನಿಮ್ಮೆಲ್ಲರಿಗೂ ಸಿಗಲಿ ಅಂತ ಹೇಳ್ಕೊತೀನಿ. ಅದೇ ರೀತಿ ಇಲ್ಲೇ ನಾನು ಉತ್ತತ್ತಿ ಹಣ್ಣು ಒಗಿಬಾರ್ದು ಹಂಗದು ಅಂತಿರ್ತಾರೆ. ಆದರೂ ಇವತ್ತು ನಾನು ತೊಗೊಂಡಿರ್ಕಿಲ್ಲ, ನಮ್ಮ ಅಕ್ಕ ತೊಗೊಂಡಿರು. ನನಗೆ ಯಾರು ಕೊಟ್ಟರು ನಾನು ಹೋಗೋದೇ ಬಿಟ್ನಿ. ಇಲ್ಲೆಲ್ಲ ಹಿಂದೆ ಸಣ್ಣ ಹುಡುಗರು ಅದಾವು, ನಾವೆಲ್ಲ ಹಾಕೋಕೆ ಹೋಗೋದು ಬಿಡ ಅಂತೇಳಿ ಬಿಟ್ಟಿನಿ. ಆದರೂ ನನ್ನ ಕೈಯಾಗ ನನ್ಗೆ ಒಂದು ಡೈರೆಕ್ಟ್ ಅದು ಅಂದ್ರೆ ತೇರು ದೂರ ಹೋದರೂ ಒಂದು ಬಂತು ನೋಡಿರಿ. ಇಲ್ಲಿ ಬಂದು ಬಾಜುಕ ಬಿತ್ತು, ಕೆಳಗೆ ಬಿದ್ದರೂ ಅದು ದೇವ್ರು ಕೊಟ್ಟ ಪ್ರಸಾದ ಅಂತೇಳಿ ತಿಂದ್ಬಿಟ್ಟು ರೀ. ಆನಂತರ ಇಲ್ಲೇ ಮತ್ತಿನ್ನು ತೇರು ವಾಪಸ್ ಬರೋದು ಲೇಟ್ ಆಕತ್ತಂತೇಳಿ ಇನ್ನು ಮನೆಗೆ ಬರ್ಬೇಕಂತ ಅನ್ನತ್ತಿದ್ನಿ. ಆಗ ನಮ್ಮ ಅಕ್ಕಾರ ಚಾ ಇಡ್ತಾನಂತ ಅನ್ನತ್ತಿದ್ರು. ಇವ ಕಂಪ್ಯೂಟ್ರನ ಏನು ರೀ ಆಂಟಿ ಎಲ್ಲ ಏನು ವಿಡಿಯೋನ ಮಾಡತ್ತೀರಲ್ರಿ ಅಂತ ಅನ್ನತ್ತಿದ್ದ. ಈಕಿ ನೋಡು ಕಂಪ್ಯೂಟ್ರ್ ನಂದು ಏನಾರು ಮಾಡ್ರೆ ಹೊಸ ಕಂಪ್ಯೂಟ್ರ್ ಐದು ಐದುನೂರು ರೂಪಾಯಿ ಇದ್ದಿದ್ರೆ ಸಾವಿರ ರೂಪಾಯಿ ಅದು ಕೊಟ್ಟು ಹೊಸದು ಕೊಡಿಸ್ಬೇಕು. ಫೋನ ಹತ್ತು ಸಾವಿರ ರೂಪಾಯಿ ಇದ್ದಿದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಫೋನ್ ಕೊಡಬೇಕು ಅಂತ ಈಕಿಗೆ ನಗ್ಸಾತಿದ್ರಿ. ಹಂಗೆ ನಮ್ಮ ಇನ್ನೊಬ್ಬ ಅಕ್ಕನ ಮಗಳಿಗೆ ಆಕೆ ಏನೋ ನೀವು ಬೇಕಂತ ಪೆನ್ ಆತು ಏನೋ ಆತು ಕೆಡಾಕ ಆಕಿಗೆ ಕೆಟ್ಟಿದ್ದು ಎಲ್ಲ ಕೊಡ್ತಿದ್ದಂತ. ಆಕೆ ಮುರಿದ ಕೂಡಲೇ ಅವ್ರ ಮಮ್ಮಿ ಹೊಸ ಕೊಡ್ಸಿದ್ರಂತ. ಈಗ ನಿಮ್ಮ ಮಗಳು ಕೊಡ್ಸಿ ಮುರಿದ್ರೆ ನೀವು ಹೊಸ ಫೋನ ಹೊಸದೆಲ್ಲ ಕೊಡಿಸ್ಬೇಕು ನೋಡಿರಿ ಅಂತ ನಗಾತಿದ್ದೆ. ಅದೇ ರೀತಿ ನೋಡ್ರಿ ಇಲ್ಲೇ ನಮ್ಮ ಅಕ್ಕ ಚಹಾ ಮಾಡತ್ತಿದ್ರು. ಇನ್ನು ಚಹಾ ಕುಡ್ದು ಮನೆಗೆ ಹೋಗ್ಬೇಕಂತ ರೆಡಿ ಆಗತ್ತಿದ್ದು. ಲೈಟ ತೇರು ಹೋಗೋ ಸಂಬಂಧ ಲೈಟ್ ತೆಗೆದಿದ್ರು, ಇಷ್ಟೆಲ್ಲ ಕತ್ಲಿತ್ತು. ಮತ್ತು ಚಹಾ ಕುಡ್ದು ಇನ್ನು ಹೋಗ್ಬೇಕಂತ ಅನ್ನತ್ತಿದ್ದು. ಮತ್ತು ವಾಪಸ್ ನೋಡ್ರಿ ನಮ್ಮ ಮನೆಗೆ ಬಂದು ಗೊಂಬೆ ಎಲ್ಲ ಕಿತ್ತು ಅದನ್ನು ಆಪ್ರೇಷನ್ ಮಾಡಿ ಮುಗಿಸ್ಬಿಟ್ಟಾಳ್ರಿ ನನ್ನ ಮಗಳು. ಅದೇ ರೀತಿ ನೋಡ್ರಿ ಇವನು ಹೆಂಗೆ ಆಪ್ರೇಷನ್ ಮಾಡಿ ಆದರೆ ಕಿತ್ತೊಗದ ಎಲ್ಲನೂ. ಮನೆ ಎಲ್ಲ ಇಷ್ಟೆಲ್ಲ ಹರಿದಾಳ್ರಿ. ಒಬ್ಬರೇ ಇದ್ರಾತು ಇಬ್ಬರೇ ಆಯ್ತು, ಹುಡುಗರು ಇದ್ರು ಒಟ್ಟು ಮನೆ ಹೊಂದಾಣಿಕೆ ಇರಂಗಿಲ್ಲ. ಬಿಸ್ಕಿಟು ಬೌಲು ಎಲ್ಲ ತಂದು ತಂದು ಹೊರಗೆ ಬಿಡ್ತಾಳೆ. ದಿನಕ್ಕೆ ಒಂದು ಎರಡು ಸಲ ಒರೆಸಿದ್ರು ನಮ್ದು ಮನೆ ವೇಸ್ಟ್ ಅನ್ನೋದು ರೀ, ಯಾಕಂದ್ರೆ ಅಷ್ಟು ಹೊರ್ತಾಳೆ. ಇಲ್ಲೇ ಸಾಯಂಕಾಲ ಟೈಮಿಗೆ ನಾನು ಅಲ್ಲಿ ಊಟ ಮಾಡಿ ಬಂದಿದ್ನಲ್ಲ, ಹಾಗಾಗಿ ಈ ಥರ ನೇರಳೆ ಹಣ್ಣುಗಳನ್ನು ತಿನ್ನಬೇಕು. ಮತ್ತೊಳ್ಳೆ ಒಂದು ಸ್ವಲ್ಪ ಸೀತಾಫಲ ಐತಿ, ಅದನ್ನೊಂದು ಸ್ವಲ್ಪ ತಿಂದ್ರೆ ಆಯ್ತು ಅಂತೇಳಿ ನನ್ನ ಏನಂತಂದ್ರೆ ರಾಗಿದು ಮಾಲ್ಟ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಮತ್ತು ಒಂದು ಇಡ್ಗಿ ಮನೆ ತೊಗೊಂಬನ್ರಿ ನಾನು, ಇದಕ್ಕೆ ಹಂಡ್ರೆಡ್ ರುಪೀಸ್ ನೋಡಿರಿ. ಈ ಒಂದು ಲಾಗ ಇಲ್ಲಿಗೆ ಮುಗಿಸ್ತೇನೆ ರೀ. ಯಾರಿಗೆಲ್ಲ ಇವತ್ತಿನ ಲಾಗ ಇಷ್ಟ ಆತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಅದೇ ರೀತಿ ಒಂದು ಲೈಕ್ ಕೂಡ ಮಾಡಿರಿ. ಮತ್ತು ಅಡ್ಗಿದ ನಾನು ತೋರಿಸುವಾಗ ಕಂಟಿನ್ಯೂ ಅಡ್ಗಿದ ತೋರಿಸ್ತೇನೆ ರೀ. ವ್ಲಾಗ್ ತೋರಿಸುವಾಗ ಒಂದು ಸ್ವಲ್ಪ ಅಡ್ಗಿದು ಇದು ಮಾಡ್ತಾನೆ. ಅದಕ್ಕಾಗಿ ಒಬ್ರು ಕಾಮೆಂಟ್ ಮಾಡ್ಯಾರ, ನೀವು ಅಡ್ಗೆ ಬಿಟ್ಟು ಬರೀ ಮಾತಾ ಹೆಚ್ಚಾಕ ನಿಮ್ಮ ಅಂಥೇಳಿ. ಅದಕ್ಕಾಗಿ ಇನ್ನು ಅಡ್ಗಿದ ತೋರಿಸ್ತೇನೆ.